ಒಂದು ಪ್ರತಿಪಕ್ಷವಾಗಿ ರಾಜ್ಯದಾದ್ಯಂತ ಸಂಘಟನಾತ್ಮಕವಾದಂಥ ಹೋರಾಟಗಳನ್ನು ಮಾಡಬೇಕಾದಂಥ ಗುರುತರವಾದಂಥ ಜವಾಬ್ದಾರಿ ಇರುವಂಥ ಪಾರ್ಟಿ ನಮ್ಮದು. ಅಲ್ಲೋ ಎಲ್ಲೋ ಒಂದಷ್ಟು ವ್ಯತ್ಯಾಸಗಳಾಗಿದ್ದು ಸತ್ಯ. ಪಾರ್ಟಿ ಹಿರಿಯರು ಎಲ್ಲರನ್ನ ಸಮಾಧಾನಪಡಿಸಿ ಸರಿಯಾದ ನಿರ್ಧಾರ ತಗೊಂಡು ಮತ್ತಷ್ಟು ಶಕ್ತಿಯುತವಾಗಿ ಕೆಲಸ ಮಾಡುವಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನೋದು ನನ್ನ ಭಾವನೆ. ಪ್ರಚಲಿತ ದಿವಸಗಳಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಸಂಪೂರ್ಣವಾಗಿ ಆಡಳಿತದಲ್ಲಿ ವಿಫಲವಾಗಿರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಾವು ಬಡವರು ನೆಮ್ಮದಿಯಲ್ಲಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ಬಡವರು ಗೂಳೆ ಹೋಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದ್ದನ್ನು ನೋಡ್ತಾ ಇದ್ದೇವೆ. 12 ಲಕ್ಷ ಪಡಿತರ ಚೀಟಿಗಳು ರದ್ದಾಗಿವೆ. ಯಾವ ಕಾರಣಕ್ಕೋಸ್ಕರ ರದ್ದು ಮಾಡಿದ್ದಾರೆ ಅನ್ನೋದು ಅವರಿಗೆ ಸಂಬಂಧಪಟ್ಟದ್ದು. ಆದರೆ ಬಡವರ ಮನೆಗೆ ಕೊಡ್ತಾ ಇರುವಂಥ ಅನ್ನಭಾಗ್ಯದ 5 ಕೆಜಿ ಉಚಿತವಾದಂಥ ಅಕ್ಕಿ, ಕರ್ನಾಟಕ ರಾಜ್ಯಕ್ಕೆ 22 ಲಕ್ಷ ಕ್ವಿಂಟಲ್ ಅಕ್ಕಿಯನ್ನ ಮೋದಿ ಸರ್ಕಾರ ಉಚಿತವಾಗಿ ಕಳಿಸಿಕೊಡ್ತಾ ಇದೆ. ಆ ಅಕ್ಕಿಯನ್ನು ಮಾತ್ರ ಇವತ್ತು ಕೊಡ್ತಾ ಇದ್ದಾರೆ. BPL ರದ್ದಾದರೆ ಅಕ್ಕಿ ರದ್ದಾಗುತ್ತೆ, ಆಯುಷ್ಮಾನ್ ಭಾರತ್ ರದ್ದಾಗುತ್ತೆ, ಮಕ್ಕಳಿಗೆ ಕೊಡಬಹುದಂತ ವಿದ್ಯಾಭ್ಯಾಸದ ಸವಲತ್ತುಗಳು ರದ್ದಾಗುತ್ತೆ, ಬಡವರಿಗೆ ಬರುವಂಥ ಪಿಂಚಣಿಗಳು ರದ್ದಾಗುತ್ತೆ. ಆ ಹಿನ್ನೆಲೆಯಲ್ಲಿ 12 ಲಕ್ಷ ಕಾರ್ಡನ್ನು ರದ್ದು ಮಾಡುವಂಥ ಇವರ ಯೋಜನೆ ಏನಿದೆ ಅದನ್ನು ವಿರೋಧಿಸಿ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ನಿರ್ಧಾರವನ್ನ ಮಾಡ್ತಾ ಇದೆ.